ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಯಾರಿದು? ಪ್ರಕೃತಿ. ಪ್ರಕೃತಿ ಲಾಗ್ಸಲ್ಲಿ ಪ್ರಕೃತಿ ಬರ್ತಾಳೆ ಅಲ್ವಾ, ಹಾಗೆ ನಾನೇ ಪ್ರಕೃತಿ. ಬನ್ನಿ, ಇವತ್ತಿನ ಸ್ಪೆಷಲ್ ಏನು, ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ? ಏನಾದರೂ ಒಂದು ವಿಶೇಷ ಇಟ್ಕೊಂಡೇ ವಿಡಿಯೋ ಮಾಡ್ತೀನಿ ಅಲ್ವಾ? ಅಂತ ತಲೆ ಹೋಗೋ ವಿಶೇಷ ಅಂತ ಏನಿಲ್ಲ, ಸುಮ್ಮನೆ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಯಾವ್ದ್ರ ಬಗ್ಗೆ ಇರ್ಬೋದು ಹೇಳಿ ನೋಡೋಣ. ನಿಮಗೆ ಗೊತ್ತಿಲ್ಲ ಅಲ್ವಾ, ನಾನೇ ಹೇಳ್ತೀನಿ ಬನ್ನಿ. ಇವತ್ತು ನಾನೊಂದು ಮಹಾನ್ ಕಾರ್ಯ ಮಾಡ್ತಿದ್ದೆ. ಏನು, ನನ್ನ ಡ್ರೆಸ್ಸಿಂಗ್ ಟೇಬಲ್ನ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೆ. ಹಾಗಾಗಿ ತಲೆಗೆ ಬಂದ ಒಂದು ವಿಷಯ ಏನು, ನಿಮಗೂ ನಮ್ಮ ಡ್ರೆಸ್ಸಿಂಗ್ ಟೇಬಲ್ ಹೇಗಿದೆ ಅಂತ ತೋರಿಸೋಣ ಅಂತ ಅನ್ನಿಸ್ತು. ಸೊ ಅದಕ್ಕಾಗಿ ಒಂದು ವಿಡಿಯೋ ಝಲಕ್ ನಿಮಗೋಸ್ಕರ. ನೋಡಿ, ಇಲ್ಲಿರೋದೇ ನನ್ನ ಡ್ರೆಸ್ಸಿಂಗ್ ಟೇಬಲ್. ನಿಮಗೆ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಓಕೆನಾ? ಹೀಗೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಇದೆ, ನಿಮಗೆ ಕಾಣಿಸಿದೆ. ಇದನ್ನು ಇವಾಗ ಓಪನ್ ಮಾಡೋಣ, ಓಕೆನಾ? ಟಟ್ಟಡಾನ್, ನಾನೇ ಮ್ಯೂಸಿಕ್ ಕೊಡ್ಕೊತಾ ಇದ್ದೀನಿ ನನ್ನ ಡ್ರೆಸ್ಸಿಂಗ್ ಟೇಬಲ್ಗೆ. ಈಗ ನಾನು ಈ ಸೈಡು ತೆಗಿತೀನಿ, ಓಕೆನಾ? ಇದೆಲ್ಲ ಫುಲ್ ಕಂಪ್ಲೀಟಾಗಿ ನನ್ನ ಡ್ರೆಸ್ಸಿಂಗ್ ಟೇಬಲ್, ಆಯಿತಾ? ಇವಾಗ ನಾನು ಇಲ್ಲಿ ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ಕೊ ಹೋಗ್ತೀನಿ, ನಾನು ಏನೇನು ಇಟ್ಕೊಂಡಿದ್ದೀನಿ, ಏನೇನು ಇಟ್ಕೊಳೋ ಅಂಥ ವಸ್ತು ನಾನು ಇಟ್ಕೊಂಡಿದ್ದೀನಿ ಅಂತ. ಫಸ್ಟು ಇಲ್ಲಿಗೆ ಬಂದ್ಬಿಡೋಣ, ಆಯಿತಾ? ನೋಡಿ, ಕಾಣಿಸ್ತಿರ್ಬೋದು ನನ್ನ ಕಾಜಲ್ ಇದೆ, ಇಲ್ಲಿ ಬೇಬಿ ಪೌಡರ್ ಇದೆ. ಇದು ನಂದಲ್ಲ, ನನ್ನ ಮಗಂದು. ನಾನು ಬೇಬಿ ಪೌಡರ್ ಹಾಕ್ಕೊತೀನಿ ಅಂತ ಅನ್ಕೊಂಬಿಡಿ. ಹಾಕ್ಕೊಂಡ್ರೆ ತಪ್ಪೇನು, ನಾನು ಒಂದು ಬೇಬಿನೇ ಅಲ್ವಾ? ಇರಲಿ ಇದು, ಓಕೆನಾ? ಎಕ್ಸ್ಟ್ರಾ ಏನೇನೋ ಇಟ್ಕೊಂಡಿದ್ದೀನಿ, ಹೇರ್ ಸಿರಮ್ ಇರ್ಬೋದು, ಫೇಸ್ ಪ್ಯಾಕ್ ಇರ್ಬೋದು, ಏನೇನೋ ಈ ಥರದೊಂದು ಕೆಲವೊಂದು ಸಣ್ಣ ಪುಟ್ಟ ಐಟಮ್ಗಳನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಏನೇನೋ ಹೇರ್ ಸಿರಮ್ಮು ಎಲ್ಲ ಇಟ್ಕೊಂಡಿದ್ದೀನಿ, ಆಯಿತಾ? ಅದು ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬರೋಣ ಬನ್ನಿ. ಒಂದು ಸ್ಟೆಪ್ ಕೆಳಗಡೆ, ಇಲ್ಲಿಂದ ಇಲ್ಲಿಗೆ ಜಂಪ್ ಹೊಡೆದ್ರೆ ಇಲ್ಲಿ ಬರ್ತೀವಿ ನಾವು, ಆಯಿತಾ? ಇಲ್ಲಿ ಒಂದು ಪುಟ್ಟ ಜಾಗ ಮಾಡಿಸ್ಕೊಂಡಿದ್ದೀನಿ. ಏನಕ್ಕೆ? ಇಲ್ಲಿ ನನ್ನ ಕಾಜಲ್ಗಳು, ಮಸ್ಕರಗಳು, ಏನೇನು ಬೇಕೋ ಅದೆಲ್ಲ ಸ್ವಲ್ಪ ಎಮರ್ಜೆನ್ಸಿ ಐಟಮ್ಸ್ಗಳು, ಏನಾದ್ರು ಬೇಕಾಗೋ ಐಟಮ್ ಎಲ್ಲ ನಾನು ಇದೆಲ್ಲ ಹಾಕಿಟ್ಟಿದ್ದೀನಿ. ಹಾಗೆ ಇದು ನಾನು ಡೈಲಿ ಯೂಸ್ ಮಾಡೋ ಕ್ರೀಮು, ಎಮರ್ಜೆನ್ಸಿಗೆ ಅಂತ ಏನು ಲಿಪ್ ಕೇರ್ಗಳು, ಲಿಪ್ಸ್ಟಿಕ್ಗಳು, ಕಾಜಲ್ಗಳು, ಸಣ್ಣ ಸಣ್ಣ ಓಲೆಗಳು, ಪಿನ್ಗಳು ಏನೇನೋ ಇಟ್ಟಿದ್ದೀನಿ ಇಲ್ಲಿ. ಫುಲ್ಲು ಈ ಥರ ಒಂದು ಜಾಗ ಇದೆ. ಹಿಂಗೆ ನೀಟಾಗಿರುತ್ತೆ ಅಂತ ಎಲ್ಲ ಕನ್ಸ್ಕೊಂಡ್ಬಿಡಿ, ಎಲ್ಲ ಗಲೀಜು ಮಾಡಿರ್ತೀನಿ. ಆದರೆ ಗಲೀಜು ಮೀನ್ಸ್ ಎಲ್ಲ ಅಲ್ಲಿ ಇಲ್ಲಿ ಗಜಬಿಜಿ ಮಾಡಿರ್ತೀನಿ. ಇವಾಗ ಅದನ್ನು ಕ್ಲೀನ್ ಮಾಡಿದ್ದೆ. ಹಾಗಾಗಿ ನಮ್ಮದೊಂದು ವಿಡಿಯೋ ನಿಮ್ಮ ಜೊತೆ. ಇಲ್ಲಿ ಬಂದರೆ ನಮ್ಮ ಬಾಚಣಿಗೆಗಳು, ಏನೇನೋ ಏರ್ ಬ್ರಷು, ಆಳು ಮೂಳು ಏನೇನೋ ಒಂದೊಂದು ಇಟ್ಕೊಂಡಿದ್ದೀನಿ ಇಲ್ಲಿ, ಓಕೆನಾ? ಅದು ಕೆಳಗಡೆ ಬಂದರೆ ಏನಿದು, ಇದೆಲ್ಲ ನನ್ನ ನೈಲ್ ಪಾಲಿಷ್ಗಳು. ಚೆನ್ನಾಗಿದೆಯಾ ನೋಡಿ.
ಇದೆಲ್ಲ ನನ್ನ ನೈಲ್ ಪಾಲಿಷ್ ಮತ್ತು ನಾನು ನನ್ನ ಕೈಲಲ್ಲಿ ಉಗುರು ನೋಡಿರ್ತೀರಾ, ನನಗೆ ನೈಲ್ಸ್ ಅಂದರೆ ತುಂಬ ಇಷ್ಟ ಅಂತ ನಿಮಗೆ ಗೊತ್ತಿರುತ್ತೆ. ಹಾಗಾಗಿ ನನ್ನ ನೈಲ್ ಪಾಲಿಷ್ಗಳು ಇದೆಲ್ಲ ಇಟ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಎತ್ತಿ ಎಸೆಯೋದು ಸುಮಾರಿದೆ, ಬಟ್ ಕ್ಲೀನ್ ಮಾಡಿಲ್ಲ, ಹಂಗೆ ಇರಲಿ. ಸೋಂಬೇರಿ ಕಟ್ಟೆಗಳ ಜಾಗ ಯಾವುದು ಈ ಥರ ಇರುತ್ತೆ, ಓಕೆನಾ? ಇದು ಜಾಗ ಎಲ್ಲ ಒಂದು ಒಂದು ಪೂರ್ತಿ ರ್ಯಾಕ್ ತೋರಿಸಿದ್ದೀನಿ. ಇಲ್ಲೇನೇನಿದೆ ಸಿಂಪಲಾಗಿ ಒಂದು ತೋರಿಸಿದ್ದೀನಿ, ಓಕೆನಾ? ನೆಕ್ಸ್ಟಿಗೆ ಹೋಗೋಣ. ಅಯ್ಯಯ್ಯಪ್ಪ, ಎದ್ದೊಳ್ತೀನಿ ಒಂದು ನಿಮಿಷ. ಇಲ್ಲಿ ಬಂದರೆ ನನ್ನ ಚಿನ್ನ ಬಂಗಾರ ಒಡವೆ ಅಂತ ಏನು ಹೇಳೋಕ್ಕಾಗಲ್ಲ, ಆರ್ಟಿಫಿಷಿಯಲ್ ಏನೇನೋ ಇಟ್ಕೊಂಡಿದ್ದೀನಿ. ಏನೇನೋ ಬಳೆ, ಸರಗಳು, ಹಾಳುಮೂಳುಗಳು ಎಲ್ಲ ಇದೆ ಇದರಲ್ಲಿ. ಯಾಕಂದರೆ ಎಮರ್ಜೆನ್ಸಿಗೆ ಹೆಣ್ಮಕ್ಳಿಗೆ ಬೇಕಲ್ವ, ಇದೆಲ್ಲ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಇಲ್ಲೂ ಕೂಡ, ಇದರಲ್ಲೂ ಕೂಡ ಅದೇ ಇದೆ, ಇದರಲ್ಲೂ ಕೂಡ ಅದೇ ಇದೆ. ಬ್ಯಾಂಗಲ್ಸ್ಗಳು, ಸರಗಳು, ಏನೇನೋಗಳು ಇಲ್ಲಿ ಇದ್ದಾವೆ. ಇದೆಲ್ಲ ನನ್ನ ಏನು ಸೀರೆ ಗೀರೆ ಹಾಳು ಮುಳು ಹಾಕೊಂತೀನಲ್ಲ, ಅದಕ್ಕೆಲ್ಲ ಬೇಕಾಗುವಂಥ ಸೆಟ್ಗಳು ಇಲ್ಲಿ ಇಟ್ಕೊಂಡಿದ್ದೀನಿ, ಓಕೆನಾ? ಅಲ್ಲಿಂದ ಕೆಳಗಡೆ ಬರೋಣ. ಇಲ್ಲಿ ನನ್ನ ಡೈಲಿ ಯೂಸು ಅಂತ ಹೇಳೋಕ್ಕಾಗಲ್ಲ. <laughs> ಯಾರೋ ಬೆಲ್ ಮಾಡಿದ್ರು, ಬೆಲ್ಲು ಟನ್ ಅಂತ ಹೊಡೆದಿದ್ದು ನಿಮಗೆ ಕೇಳಿಸ್ತು. ನಾನು ಹೊತ್ಕೊಂಡು ಇವಾಗ ಡೋರ್ ತೆಗ್ದೆ ಅಂತ ಗೊತ್ತಾಯಿತು. ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಮಾಡೋಣ ಬನ್ನಿ. ನೋಡಿ ಹಿಂದೆ ಬ್ಯಾಕ್ಗ್ರೌಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಏನದು ಸೂರ್ಯ ಮುಳುಗ್ತಾ ಇರೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿಂದ ಅಲ್ವಾ? ಆ ಗಿಡಗಳು, ಆ ನೇಚರ್ ಬಗ್ಗೆ ಒಂದು ಏನು ಪ್ರಕೃತಿ ನೋಡೋಕ್ಕೆ ಒಂದು ಸ್ವರ್ಗ ಅಲ್ವಾ? ಈಗ ಮುಂದುವರ್ಸೋಣ, ಏನು ಹೇಳ್ತಿದ್ದೆ ಅದನ್ನು, ಓಕೆನಾ? ಈ ಪಾರ್ಟೆಲ್ಲ ತೋರ್ಸಾಯ್ತು. ಇವಾಗ ನೆಕ್ಸ್ಟ್ ಇಲ್ಲಿಗೆ ಬಂದಿದ್ದೆ, ಅಷ್ಟರಲ್ಲಿ ಬೆಲ್ಲಾಯಿತು, ನಿಮಗೆ ಗೊತ್ತಿದೆ. ಇವಾಗ ಇದೆಲ್ಲ ನನ್ನ ಏನಂತಾರೆ, ಒಂದು ನಿಮಿಷ ಇರಿ, ಕಾಣಿಸ್ತಿದ್ಯಾ? ಹಾಂ, ಎಸ್, ಇದೆಲ್ಲ ನಂದು ವಾಚ್ಗಳು. ಮನೆ ವಾಚ್ ಯಾವಾಗಾರು ರೇರಾಗಿ ಯೂಸ್ ಮಾಡ್ತಾ ಇರ್ತೀನಿ, ಆಚೆ ಹೋದಾಗ ಯೂಸ್ ಮಾಡ್ಕೊತೀನಿ. ಹಾಗೆ ಇದು ನಾನು ಅರ್ಜೆಂಟಿಗೆ ಹುಡುಕಕ್ಕೆ ಸಿಗುವಂಥ ಐಟಮು, ಅಂದರೆ ಬಳೆಗಳನ್ನೆಲ್ಲ ಇಲ್ಲಿಟ್ಟಿದ್ದೀನಿ. ಹಾಗೆ ಇಲ್ಲಿ ಮೇಕಪ್ಪು ಹಾಳುಮುಳು ಏನೇನೋ ಇಟ್ಟಿದ್ದೀನಿ. ಇದೆಲ್ಲ ಏನು ಬಣ್ಣ ಬಳ್ಕೊತಾರಲ್ಲ, ಬಟ್ ನಾನು ವೆರಿ ರೇರು. ಯಾವ್ದಾದ್ರು ಮದುವೆ ಇದ್ದರೆ, ಏನಾದ್ರು ಫಂಕ್ಷನ್ ಇದ್ದರೆ ಹಾಕೊಳಕ್ಕೆ ಇಷ್ಟ ಇಲ್ಲ, ಆದ್ರೂ ಹಾಕಬೇಕಲ್ವಾ ಅಂತ ಸ್ವಲ್ಪ ಹಾಕೋತೀನಿ ಆ ಐಟಮ್ಗಳು ಇದೆಲ್ಲ. ಹಾಗೆ ಇಲ್ಲಿ ಬನ್ನಿ, ಏನೇನೋ ಇಟ್ಟಿದ್ದೀನಿ ಇಲ್ಲಿ. ರಿಮೂವರ್ಗಳು, ಕ್ರೀಮ್ಗಳು, ಮಾಯ್ಶ್ಚರೈಸರ್. ಅಯ್ಯಯ್ಯಪ್ಪ, ಸೋ ಬ್ಯಾಡ್, ಎಲ್ಲ ಬಿದೋಗ್ತಿದೆ ನೋಡಿ. ನನ್ನ ಕಂಡ್ರೆ ಎಷ್ಟು ಹೊಟ್ಟೆ ಉರಿ, ಇವಳು ವಿಡಿಯೋ ಮಾಡ್ಕೊಂಡಿದ್ದಾಳೆ, ಯಾಕೆ ಮಾಡಬೇಕು ಅಂತ ಎಲ್ಲ ಬೀಳ್ತಾ ಇದೆ, ಓಕೆನಾ? ಇದೆಲ್ಲ ಆಯಿತು. ಇದೆಲ್ಲ ಹಂಗೆ ಡೈಲಿ ಯೂಸಿಗೆ. ಇವಾಗ ಲಿಪ್ಸ್ಟಿಕ್ ಹಾಕಿರ್ತೀನಿ, ಕ್ರೀಮ್ ಹಾಕಿರ್ತೀನಿ, ಅದೆಲ್ಲ ರಿಮೂವ್ ಮಾಡೋದಕ್ಕೆ ಕೆಲವೊಂದು ಐಟಮ್ಗಳನ್ನ ಬಳಸ್ತಾ ಇರ್ತೀನಿ. ಅದರಲ್ಲಿ ಇದೆಲ್ಲ ಮಾಯ್ಶ್ಚರೈಸರು, ಆಮೇಲೆ ಸನ್ಸ್ಕ್ರೀನ್ಗಳು, ಹಾಗೆ ಯಾವುದ್ಯಾವುದೋ ಕ್ರೀಮ್ಗಳನ್ನ ಇಲ್ಲಿಟ್ಟಿದ್ದೀನಿ. ಹಾಗೆ ನೈಲ್ ಕಟ್ ಮಾಡೋಕ್ಕೆ ಬೇಕಲ್ವಾ, ಅದನ್ನು ಕೂಡ ಎಮರ್ಜೆನ್ಸಿಗೆ ಇಲ್ಲಿರಲಿ ಅಂತ ಅದನ್ನು ಕೂಡ ಇಟ್ಟಿದ್ದೀನಿ. ನೆಕ್ಸ್ಟ್ ಅದು ಬಿಟ್ಟರೆ ನೆಕ್ಸ್ಟು ಕೆಳಗಡೆ ಬರೋಣ. ನಾನು ಕೆಳಗಡೆ ಕುತ್ಕೊಂಡ್ಬಿಡ್ತೀನಿ. ಈಗ ಇಲ್ಲಿ ಬಂದರೆ ಇದರಲ್ಲಿ ನನ್ನ ಹೇರ್ ಬ್ಯಾಂಡ್ಸು, ಕ್ಲಿಪ್ಸು ಏನೇನೋ ಸುಮಾರು ರಾಶಿ ತುಂಬಿಟ್ಟಿದ್ದೀನಿ. ಇದರೊಳಗಡೆ ಎಲ್ಲ ಅದೇ ಅದರಲ್ಲಿ ನನಗೆ ಕ್ಯೂಟ್ ಕ್ಯೂಟ್ ಆಗಿರೋದನ್ನು ತೋರಿಸ್ತೀನಿ ನೋಡಿ. ಕ್ಯೂಟ್ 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 ಚೆನ್ನಾಗಿದೆ, ಇದು ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ. ನನ್ನ ಪುಟಾಣಿ ಮೊಗ್ಗು ಅಂತ ಹೇಳಬಹುದು, ಆಯಿತಾ? ಇದರಲ್ಲೆಲ್ಲ ಬರೀ ಅದೇ ಐಟಮ್ಗಳಿದೆ. ನೆಕ್ಸ್ಟು ಇಲ್ಲಿಗೆ ಬಂದರೆ ಏನಿದೆ, ಲಿಪ್ಸ್ಟಿಕ್ಗಳು ನೋಡಿ. ಇದೆಲ್ಲ ವೆರೈಟಿ ವೆರೈಟಿ ಕಲರ್ಸ್ಗಳು, ಲಿಪ್ಸ್ಟಿಕ್ಗಳು ಏನೇನೋ ಇಟ್ಕೊಂಡಿದ್ದೀನಿ, ಆಯಿತಾ? ಅದ್ರ ನೆಕ್ಸ್ಟ್ ಬಂದರೆ ಇದೆಲ್ಲ ಏನಿರ್ಬೋದು, ಸ್ಟಿಕ್ಕರ್ಗಳು. ಸ್ಟಿಕ್ಕರ್ಸ್ ಮೀನ್ಸ್ ಬಿಂದಿ. ಎಷ್ಟೊಂದು ಥರದ ಬಿಂದಿಗಳನ್ನೆಲ್ಲ ಹೋಗೋದು ತೊಗೊಬರೋದು, ಫುಲ್ಲು ಇಲ್ಲಿ ಎಲ್ಲ ತುಂಬಿ ತುಂಬಿ ಇಡೋದು. ಬಿಂದಿ ಇಡಲ್ವಾ? ಇಡ್ತೀನಿ, ಯಾಕೆ ಇಡಲ್ಲ? ಯಾವ್ಯಾವ ಡ್ರೆಸ್ಸಿಗೆ ತಕ್ಕನಾಗ ಏನೇನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ ನಾನು. ಇದೆಲ್ಲ ಹಂಗೆ ಸುಮಾರು ಇದರಲ್ಲಿರೋದೆಲ್ಲ ಕಂಪ್ಲೀಟಾಗಿ ಬಿಂದಿಗಳೇ ಒಂದಷ್ಟು ಇಟ್ಕೊಂಡಿದ್ದೀನಿ ಅಂತ ಹೇಳ್ಬೋದು, ಆಯಿತಾ? ಇದಾದಮೇಲೆ ನೆಕ್ಸ್ಟು ಇಲ್ಲಿ ಎಕ್ಸ್ಟ್ರಾ ಏನೇನು ಇದು ಮಾಯ್ಶ್ಚರೈಸರು, ಕೊಕೊನೆಟ್ ಆಯಿಲು ಅದೆಲ್ಲ ಇಲ್ಲಿದೆ. ಮತ್ತು ಕಾಟನ್ನು ಅದು ಇದಕ್ಕೆ ಬಳಸ್ತಾ ಇರ್ತೀನಿ ಮೇಕಪ್ ರಿಮೂವ್ ಮಾಡೋದಕ್ಕೆ, ಅದೆಲ್ಲ ಇಲ್ಲಿದೆ. ಮತ್ತು ಇದೆಲ್ಲ ಬ್ಯಾಂಗಲ್ಸ್ ಒಂದಷ್ಟು ರಾಶಿ ಇಟ್ಟಿದ್ದೀನಿ, ಎಲ್ಲೆಲ್ಲೋ ಬಿದ್ದಿರುತ್ತೆ, ಅದಕ್ಕೆ ಒಂದು ಬ್ಯಾಗಿಗೆ ಹಾಕ್ಬಿಟ್ಟು ಇಲ್ಲಿ ಇಟ್ಕೊಂಡಿದ್ದೀನಿ. ಅದಾದರೆ ನೆಕ್ಸ್ಟ್ ನೋಡಿ, ಇಲ್ಲೊಂದು ಕೋಮಿದೆ, ಎಲ್ಲಿ ಬೇಕಲ್ಲಿ ಬಿಸಾಕಿರ್ತೀನಿ. ನಾವೆಲ್ಲ ಹಿಂಗೆ ಕಲೆಗಳು ತೋರಿಸ್ಬೇಕು, ಅವಾಗಲೇ ನಾವು ಬುದ್ಧಿವಂತರು ಅಂತ ಹೇಳೋದು ಅಲ್ವಾ? ನೆಕ್ಸ್ಟ್ ಬನ್ನಿ ನೋಡಿ, ಇದು ನನ್ನ ಆಸ್ತಿ ಎಲ್ಲ ಪಾಸ್ತಿ ಎಲ್ಲ ಏನಿಲ್ಲ ಏನಿಲ್ಲ ಇಲ್ಲಿ ಏನಿಲ್ಲ ಅನ್ನೋಕ್ಕಾಗಲ್ಲ, ಏನೇನೋ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಬಳೆ, ಸರ, ಏನೇನೋ ಕೈಗೆ ಸಿಕ್ಕಿದ್ದೆಲ್ಲ ತೊಗೊಂಬಂದು ಇಲ್ಲಿ ಹಾಕಿದ್ದೀನಿ. ಇದೊಂದು ಒಂದಷ್ಟಿದೆ ಒಂದು ಐಟಮ್ಗಳು. ಇದನ್ನು ಎಲ್ಲ ಸ್ಯಾರಿ ಡ್ರೆಸ್ಗಳು ಯಾವಾಗ ಯಾವಾಗ ಇದಾಗುತ್ತೆ ಅವಾಗ ಯೂಸ್ ಮಾಡ್ತಾ ಇರ್ತೀನಿ. ಅದು ಅಷ್ಟೇ ಅಲ್ಲ, ಮತ್ತು ಕಿವಿಗೆ ಬೇಕಲ್ವಾ? ನಾನೀಗ ತೋರಿಸಿದ್ರಲ್ಲಿ ಏನಿಲ್ಲ, ಕಿವಿದಿಲ್ಲ. ಸೊ ಕಿವಿ ತೋರಿಸ್ಬೇಕಲ್ವಾ, ತೋರಿಸ್ತೀನಲ್ವಾ? ಬನ್ನಿ, ಇಲ್ಲಿದೆ ನೋಡಿ, ಇಲ್ಲೊಂದಷ್ಟು ಇಟ್ಕೊಂಡಿದ್ದೀನಿ. ಒಂದು ನಿಮಿಷ. ನೋಡಿ, ಇದೆಲ್ಲ ಒಂದಷ್ಟು ಇಯರಿಂಗ್ಸ್ಗಳು ಏನೇನೋ ಇಟ್ಕೊಂಡಿದ್ದೀನಿ ಇಲ್ಲಿ. ಹಾಳು ಮೂಳು ಏನೇನಿದೆ ಎಲ್ಲ ಇಲ್ಲಿ ತಂದ ಹಾಕಿರ್ತೀನಿ. ಇದು ಏನು ಬಳೆ ಅಲ್ಲ ವಾಲೆ, ಇದು ಬಳೆ ಅಲ್ಲ ವಾಲೆ, ಎಲ್ಲ ಇಲ್ಲಿ ಬಿದ್ದು ಒದ್ದಾಡ್ತಿದೆ. ಇದರಲ್ಲಿ ನನ್ನ ಫೇವ್ರೆಟ್ ವಾಲೆ ಯಾವುದು ಅಂತ ಕೇಳದ್ದಾದರೆ ತೋರಿಸ್ತೀನಿ ತಡೀರಿ. ಇದು ನನ್ನ ಫೇವ್ರೆಟ್, ಮೋಸ್ಟ್ ಆಫ್ the ವಿಡಿಯೋದಲ್ಲಿ ಹಾಕೊತಾ ಇರ್ತೀನಿ ಇದನ್ನು. ಇದು ನನ್ನ ಫೇವ್ರೆಟ್ ಜುಮ್ಕಿ. ಅದಾದಮೇಲೆ ಇನ್ನೊಂದಿದೆ, ಎಲ್ಲಿದೆ? ಎಲ್ಲ ಮಿಕ್ಸ್ ಮಸಾಲೆ ಆಗಿದೆ, ಎಲ್ಲಿ ಸಿಗುತ್ತೆ? ಇದು ನನ್ನ ಫೇವ್ರೆಟ್, ನನ್ನ ಫ್ರೆಂಡು ನನ್ನ ಬರ್ಡೇಗೆ ಗಿಫ್ಟ್ ಮಾಡಿದ್ಲು. ಹೆಂಗಿದೆ? ಸಖತ್ತಾಗಿದೆ ಅಲ್ಲ? ಸ್ಯಾರಿ ಜೊತೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೊಂದು, ಇದು ಕೂಡ ನನ್ನ ಫ್ರೆಂಡ್ಸ್ ಎಲ್ಲ ಪುಣ್ಯಾತ್ಮರು ನನ್ನ ಬರ್ಡೇ ಟೈಮಲ್ಲಿ ಸಿಕ್ಕಿ ನಮಗೆ ಗಿಫ್ಟ್ ಮಾಡಿದ್ದಾರೆ. ಹೀಗೆ ಹಾಳು ಮೂಳು ಏನೇನೋ ತುಂಬಿದ್ದೀವಿ ಇಲ್ಲಿ, ಆಯಿತಾ? ಇಲ್ಲಿ ಒಂದು ಮುದ್ದಾದ ಫ್ಲವರ್ ವಾಸ್ನ ನನಗೋಸ್ಕರ ಅಂತ ಇಟ್ಕೊಂಡಿದ್ದೀನಿ. ಅದಾದರೆ ನೆಕ್ಸ್ಟು ಇಲ್ಲಿ ಏನೇನು ಇಟ್ಟಿದ್ದೀನಿ, ಇಲ್ಲಿ ಡ್ರೆಸ್ಸು, ಬೆಲ್ಟ್ಗಳು, ಸಾಕ್ಸು ಏನೇನೋ ಅಂತ ಇಟ್ಕೊಂಡಿದ್ದೀನಿ, ಆಯಿತಾ? ಇಷ್ಟೇ ಕತೆ. ಇದಾದಮೇಲೆ ಇಲ್ಲಿ ಸ್ವಲ್ಪ ಮೇಲೆ ಬಂದರೆ ಇದು ನನ್ನ ಪರ್ಫ್ಯೂಮ್ಗಳಿರೋ ಇಡೋ ಜಾಗ ಅಂತ ಹೇಳ್ಬೋದು. ನೋಡಿ, ಆಯಿತಾ? ಇದೆಲ್ಲ ಪರ್ಫ್ಯೂಮ್ ಏರಿಯಾ. ಜೊತೆಗೆ ನಾನು ಹೀಗೆ ಏನೇನೋ ಇಟ್ಟಿರ್ತೀನಿ ಮನೆಯಲ್ಲಿ, ಮನೆ ಅಂದಮೇಲೆ ಇರುತ್ತೆ ಅಲ್ವಾ? ಹಾಂ, ಆಯಿತಾ? ಇಷ್ಟೇ ಸದ್ಯಕ್ಕೆ ನನ್ನ ಹತ್ರ ಇರುವ ಐಟಮ್ಗಳು ಇಷ್ಟೇ. ಕಂಪ್ಲೀಟ್ ಓವರಾಲ್ ಒಂದ್ಸಲ ತೋರಿಸ್ತೀನಿ. ಹೀಗಿದೆ ನನ್ನ ಡ್ರೆಸ್ಸಿಂಗ್ ಟೇಬಲ್, ಆಯಿತಾ? ನಾನು ಅದನ್ನೇ ಇವಾಗ ನಿಮಗೆ ತೋರಿಸಿದ್ದು. ಇಲ್ಲಿಂದ ಇಷ್ಟಿದೆ. ಇದರಲ್ಲಿ ನಾನು ಎಲ್ಲ ಥರದ ಐಟಮ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಚೆನ್ನಾಗಿದೆಯಾ? ಹೇಗಿದೆ ನನ್ನ ಡ್ರೆಸ್ಸಿಂಗ್ ಟೇಬಲ್ ಟೂರ್ ಅಂತ ನನಗೆ ಕಮೆಂಟ್ ಮಾಡ್ಬೋದು ಇಷ್ಟ ಆದರೆ. ಹೀಗೆ ಎಲ್ಲ ಆಯಿತು. ಒಂದು ಫ್ಲೋನಲ್ಲಿ ಹೇಳ್ತಾ ಇದ್ದೆ, ಫಸ್ಟ್ ವಿಡಿಯೋ ಕಟ್ ಆಗೋಯ್ತು, <laughs> ಅದು ಫ್ಲೋ ತಪ್ಪಾಯಿತು. ಇರಲಿ, ಹೆಂಗೆ ಹೇಳಬೇಕು ಹಂಗೆಲ್ಲ ಹೇಳಿದ್ದೀನಿ. ಇದು ನನ್ನ ಏನು ಅಲಂಕಾರದ ವಸ್ತುಗಳು ಅಂತ ಹೇಳ್ಬೋದು ನೀಟಾಗಿ ಕನ್ನಡದಲ್ಲಿ ಹೇಳೋದಾದರೆ. ಅಷ್ಟೇ ಇವತ್ತಿನ ವಿಡಿಯೋ ಸ್ಪೆಷಲ್ಲು. ನನ್ನ ಏನು ಡ್ರೆಸ್ಸಿಂಗ್ ಟೇಬಲ್ ಟೂರು ಇತ್ತು. ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. Bye bye.